ಬಳಗದ ಸಭೆಯನ್ನ ಕರೆದಿದ್ವಿ. ಈ ಸಭೆ ಕರೆದು ತೆರಳುವಂತ ಸಂದರ್ಭದಲ್ಲಿ ನಮ್ಮ ಸ್ನೇಹಿತರು ಇಲ್ಲಿ ವ್ಯಾಯಾಮಕ್ಕೆ ಬರ್ತಾ ಇರ್ತಾರೆ, ವ್ಯಾಯಾಮ ವ್ಯಾಯಾಮ ಮಾಡಕ್ ಬರ್ತಾ ಇದ್ದಾರೆ. ಇಲ್ಲಿ ಒಂದು ಜಿಮ್ ಐಟಮ್ಗಳು ಹಾಕಿದ್ದಾರೆ. ಇದು ಪ್ರಶಾಂತ್ ವೀರಯೋಧರ ಉದ್ಯಾನವನ. ಈ ಉದ್ಯಾನವನದಲ್ಲಿ ಏನು ಈ ಒಂದು ಕಬ್ಬಣದಿಂದ ಮಾಡ್ಸಿದ್ದಾರೆ ವ್ಯಾಯಾಮ ಮಾಡಕ್ಕೆ ಅಂತ ನೋಡಿ, ಎಲ್ಲ ತುಕ್ಕು ಹಿಡ್ಕೊಂಡವೆ. ಕೆಲವಕ್ಕೆ ಆ ಬುಷ್ಗಳಿಲ್ಲ, ಕೆಲವಕ್ಕೆ ಈ ನೋಡಿ ವೆಲ್ಡಿಂಗ್ ಮಾಡಿಸಿದ್ದಾರೆ. ವೆಲ್ಡಿಂಗ್ ಮಾಡಿಸಿದಕ್ಕೆ ಬಣ್ಣ ಹೊಡೆದಿಲ್ಲ. ಮತ್ತೆ ಇದು ಮಳೆ ಬಂದು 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 ತುಕ್ಕು ಹಿಡ್ಕೊಂಡು ಹಾಳಾಗ್ಬಿಡ್ತದೆ. ಎಲ್ಲ ಒಂಥರ ಆ, ಅರ್ಧಂಬರ್ಧಂ ಕೆಲಸ ಮಾಡಿದ್ದಾರೆ. ಮಾಡಿದ್ರು ಏನೋ ಆ ಸಂದರ್ಭದಲ್ಲಿ ಮಾಡಿದ್ರು, ಬಿಲ್ ಮಾಡ್ಕೊಂಡ್ರು, ಸಾವಿರ ರೂಪಾಯಿ ಖರ್ಚು ಮಾಡಿದ್ರು, ಒಂದ್ ಲಕ್ಷ ಬಿಲ್ ಮಾಡ್ಕೊಂಡ್ರು. ಈ ತರ ನಡೀತಾ ಇದೆ ನೋಡಿ. ಇವೆಲ್ಲ ಹೋಗ್ಬಿಟ್ಟಿದೆ ನೋಡಿ. ಯಾವಕ್ಕೂ ಇವಕ್ಕೂ ಯಾವಕ್ಕೂ ಸ್ಕ್ರೂಗಳಿಲ್ಲ, ಎಲ್ಲ ಕಳ್ಕೊಬಿಟ್ಟಿದೆ ನೋಡಿ. ಎಲ್ಲ ಒಳ್ಳೆ ಆ, ಗು- ಗುಜ್ರಿ ಐಟಮ್ಸ್ ಇದ್ದಂಗೆ ಐತೆ. ದಯಮಾಡಿ ಸಂಬಂಧಪಟ್ಟಂತ ಈ ವಲಯ ಕಚೇರಿಗೆ ಸಂಬಂಧಪಟ್ಟಂತ ಶಾಸಕರಾಗಿರ್ಬೋದು, ನಗರ ಪಾಲಿಕೆ ಸದಸ್ಯರುಗಳಾಗಿರ್ಬೋದು, ಪದಾರ್ಥಗಳು ಕ- ಕಬ್ಬಿಣ ಮಳೆ ಬಂದು ತುಕ್ಕಿಡ್ಕೊಳಕ್ ಮುಂಚೆನೆ ಒಂದು ಉತ್ತಮವಾದಂತ ಬಣ್ಣ ಹೊಡಿಸಿ ಇದನ್ನ ರಕ್ಷಣೆ ಮಾಡಬೇಕಾದಂತ ಜವಾಬ್ದಾರಿ ಯಾರು ಅವತ್ತು ಉ- ಉದ್ಘಾಟನೆ ಮಾಡಿದ್ರಿ? ಸಾಮಾಜಿಕ ಜಾಲತಾಣದ ಮುಖಾಂತರ ಮಾಧ್ಯಮಗಳಲ್ಲಿ ನಾವ್ ಈ ರೀತಿ ಜಿಮ್ ಮಾಡಿಸ್ಬಿಟ್ಟಿದೀವಿ, ನಾವ್ ಇಷ್ಟು ಹಣ ಬಿಡುಗಡೆ ಮಾಡಿಸ್ಬಿಟ್ಟಿದೀವಿ ಅಂತ ಪತ್ರಿಕೆ ಮಾಧ್ಯಮಗಳಲ್ಲಿ ಬರೋದಕ್ಕೆ, ಸಾಮಾಜಿಕ ಮಾಧ್ಯಮಗಳಲ್ಲಿ ಬರೋಕೆ ಮಾಡ್ಕೊಂಡ್ರಿ. ಅದನ್ನೇ ಇವತ್ತು ನೋಡಿ ಒಂದು ಕಾಲ್ ಮುರಿದೋಗಿದೆ. ಇವರೆಲ್ಲ ಹಿರಿಯ ನಾಗರಿಕರು ಮಾಡುವಂತ ಇದು ನೋಡಿ, ಒಂದು ಕಾಲ್ ಮುರಿದೋಗಿದೆ. ಇದೊಂದು ಮುರಿದೋಗಿ ಒಂದು ಐದಾರು ಒಂದ್ ಐದಾರು ತಿಂಗಳಾಗೋಗಿದೆ. ಒಂದೇ ಕಾಲು ಇರೋದು, ಒಂದೇ ಕಾಲು ಇರೋದು. ಒಂದ್ ಕಾಲ್ ಮುರಿದೋಗಿದೆ. ಇದ್ರಿಗೆ ಸಂಬಂಧಪಟ್ಟಂಗೂ ಅವರು ಕ್ರಮ ತಗೊಂಡಿಲ್ಲ. ಎಲ್ಲಾ ಇವಕ್ಕೆ ಬುಸ್ಗಳು ಹೋಗ್ಬಿಟ್ಟಿದೆ. ಈ ಬುಸ್ಗಳು ಅಲ್ಲೇ ಸಾಲ್ಡ್ರಿಂಗ್ ಮಾಡ್ಬಿಟ್ಟಿದೆ, ಬೀಳಲ್ಲ ಇವು. ಈ ಬುಸ್ಗಳು ಹೋಗ್ಬಿಟ್ಟಿದೆ, ಎಲ್ಲ ತುಕ್ಕಿಡ್ಕೊಂಡವೆ. ದಯಮಾ ನೀವು ಅವತ್ತು ಏನು ಇಷ್ಟಕ್ಕೆಲ್ಲ ಬಂಡವಾಳ ಹಾಕಿ ನಮ್ಮ ಸಾರ್ವಜನಿಕರ ಹಣವನ್ನ ಬಿಡುಗಡೆ ಮಾಡಿಸ್ಕೊಂಡಿದ್ರಿ. ಈ ಹಣಕ್ಕೆ ಒಂದು ತೃಪ್ತಿ ಸಿಗ್ಬೇಕು, ಈ ಹಣ ವ್ಯಯ ಆಗ್ಬಾರ್ದು ಅಂದ್ರೆ ಈ ಕೂಡಲೇ ಉತ್ತಮವಾದಂತ ಬಣ್ಣ ಹೊಡಿಸಿ ಇದನ್ನ ರಕ್ಷಣೆ ಮಾಡ್ಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಈ ಸಂಬಂಧಪಟ್ಟಂತ ನಗರ ಪಾಲಿಕೆ ಸದಸ್ಯರುಗಳಾಗಲಿ ಹಾಗೂ ವಿಧಾನಸಭೆ ಸದಸ್ಯರಿಗಾಗಲಿ ಮನವಿ ಮಾಡ್ತಾ ಇದ್ದೇವೆ. ಈ ಕೂಡಲೇ ಜಾಗೃತರಾಗಿ ಈ ಒಂದು ಉದ್ಯಾನವನವನ್ನ ರಕ್ಷಣೆ ಮಾಡಬೇಕು ಅಂತ ಹೇಳ್ತಾ ನಾನು ಮಾತು ಸಮರ್ಪಿಸ್ತಾ ಇದ್ದೇನೆ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ. ನಮಸ್ಕಾರ, ಧನ್ಯವಾದಗಳು.